ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ದೋಸೆ ಜೊತೆ ಮೊಟ್ಟೆ ಪಲ್ಯನ ಮಾಡ್ಕೊಳ್ತಿದ್ದೀನಿ. ದೋಸೆ ಜೊತೆನೂ ಮಾಡ್ಕೋಬೋದು, ರೊಟ್ಟಿ ಜೊತೆನೂ ಮಾಡ್ಕೋಬೋದು, ಮತ್ತು ಚಪಾತಿ ಜೊತೆನೂ ಮಾಡ್ಕೋಬೋದು. ಇಲ್ಲಿ ನಾಲ್ಕು ಮೊಟ್ಟೆ, ಒಂದೆರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಗರಂ ಮಸಾಲ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮೊಟ್ಟೆ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಕಾಯ್ದ ನಂತರ ಈರುಳ್ಳಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಸಣ್ಣಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿನೂ ಸಹ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸಹ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಮೊಟ್ಟೆ ಪಲ್ಯಕ್ಕೆ ರೈಸ್ ಜೊತೆಯೂ ಚೆನ್ನಾಗಿರುತ್ತೆ. ರಸಮ್ ಮತ್ತು ರೈಸು ಅದಕ್ಕೆ ಸೈಡ್ ಡಿಶ್ ಆಗು ಸಹ ಚೆನ್ನಾಗಿರುತ್ತೆ ಮೊಟ್ಟೆ ಪಲ್ಯ. ನಾನಿಲ್ಲಿ ದೋಸೆ, ಗೋಧಿ ದೋಸೆ ಮತ್ತು ಅಕ್ಕಿ ಗೋಧಿ ಮತ್ತು ರವೆ ದೋಸೆ ಜೊತೆಗೆ ರವೆನೂ ಹಾಕ್ಕೊಂಡಿದ್ದೀನಿ ದೋಸೆಗೆ, ಅದ್ರ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ. ಲೋ ಫ್ಲೇಮಾಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರಸಮ್ ಎಲ್ಲ ಮಾಡ್ಕೊಂಡಿರ್ತೀವಲ್ವ, ಅದ್ರ ಜೊತೆ ಸೈಡ್ ಡಿಶ್ಶಿಗೆ ತುಂಬಾ ಚೆನ್ನಾಗಿರುತ್ತೆ ಮೊಟ್ಟೆ, ಈ ಮೊಟ್ಟೆ ಪಲ್ಯ. ನಮ್ಮನೆಗೆ ಜಾಸ್ತಿ ನೈಟ್ ಟೈಮ್ ಅಷ್ಟೇ, ಯಾವಾಗಾದರೂ ಮಾಡಬೇಕಂದ್ರೆ ನೈಟ್ ಟೈಮ್ ಈ ಥರ ಮೊಟ್ಟೆ ಸಾಂಬಾರು ಆ ಥರ ಎಲ್ಲ ಮಾಡ್ಕೊಳ್ತೀನಿ. ಸ್ವಲ್ಪ ಅರಿಶಿನ, ಒಂದು ಸ್ಪೂನು ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಮೂರ ನಾಲ್ಕು ತೊಗೊಂಡಿದ್ದೆ ಫಸ್ಟು, ಜಾಸ್ತಿ ಆಗುತ್ತೆ ಅಂತ ಹೇಳಿ ಮೂರೇ ಸಾಕು. ಎರಡೇ ನೈಟ್ ಊಟಕ್ಕೆ ರೈಸು ಸಹ ಇತ್ತು, ಅದಕ್ಕೋಸ್ಕರ ಮೂರು ಮೊಟ್ಟೆನೇ ಸಾಕು ಅಂತ ಹೇಳಿ ಮೂರು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ ಒಂದು ಬಾಟ್ಲಿಗೆ ಹಾಕ್ಕೊಂಡು. ಎಲ್ಲ ಅದು ಉಡಿ ಉಡಿಯಾಗಿ ಆಗಬೇಕು. ಇಲ್ಲಿ ಕಾಯಿ ಸಹ ಹಾಕ್ಕೊಳ್ತಾರೆ ಒಬ್ಬೊಬ್ಬರು, ನಾವೇನಿಲ್ಲಿ ಕಾಯಿ ಹಾಕ್ಕೊಳ್ತಾ ಇಲ್ಲ. ಜಾಸ್ತಿ ಕ್ವಾಂಟಿಟಿಲಿ ಏನಾದರೂ ಬೇಕು ಅಂದರೆ ಕಾಯಿ ಹಾಕಿದ್ರೆ ಒದಗುತ್ತೆ ಮೊಟ್ಟೆ ಪಲ್ಯ, ಅದಕ್ಕೋಸ್ಕರ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪನೇ ಮಾಡ್ಕೊಳ್ತಾ ಇರೋದ್ರಿಂದ ಕಾಯಿಯನ್ನು ಹಾಕ್ಕೊಳ್ತಾ ಇಲ್ಲ ನಾನು. ನೈಟ್ ಊಟಕ್ಕಲ್ವ ಒಂದು ಎರಡೆರಡು ದೋಸೆ ಜೊತೆ ಮೊಟ್ಟೆ ಪಲ್ಯ ಸಾಕು. ರೈಸೆಲ್ಲ ನೈಟು ಚಪಾತಿ ದೋಸೆ ತಿಂದರೆ ನಮ್ಮ ಮನೆಗಳಲ್ಲಿ ರೈಸು ಸಹ ಇರಬೇಕು. ಸಾಂಬಾರಿತ್ತು ಮಧ್ಯಾಹ್ನ ಮಾಡಿದ್ದು, ಅದಕ್ಕೋಸ್ಕರ ಸ್ವಲ್ಪ ಮೊಟ್ಟೆ ಪಲ್ಯ ಮಾಡಿ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಎಲ್ಲ ಈ ಥರ ಉಡಿ ಉಡಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಮೊಟ್ಟೆ ಪಲ್ಯನೂ ಸಹ ರೆಡಿಯಾಗಿರುತ್ತೆ. ಮೊಟ್ಟೆ ಸಾಂಬಾರಾಗೆ ತಿನ್ನೋಕ್ಕಿಷ್ಟ ಒಬ್ಬೊಬ್ಬರಿಗೆ, ಮೊಟ್ಟೆ ಈ ಥರ ಪಲ್ಯನೂ ಮಾಡ್ಕೊಂಡು ತಿನ್ನೋಕ್ಕಿಷ್ಟ. ನಮಗೆ ಜಾಸ್ತಿ ಸಾಂಬಾರಾಗಿ ಇಷ್ಟ ಆಗುತ್ತೆ. ಈ ಬೇಯಿಸಿರೋ ಮೊಟ್ಟೆ ತಿಂದ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗೋದು ಅಷ್ಟು, ಅದಕ್ಕೋಸ್ಕರ ನಾವು ಜಾಸ್ತಿ ಬೇಯಿಸಲ್ಲ ಮೊಟ್ಟೆನ. ಎಗ್ ಬುರ್ಜಿ ಇಲ್ಲ ಅಂದರೆ ಮೊಟ್ಟೆ ಸಾಂಬಾರು ಮಾಡ್ಕೊಳ್ತೀವಿ. ನಮ್ಮ ಮನೆಯವ್ರಿಗೆ ಇಷ್ಟ ಮೊಟ್ಟೆ ಸಾಂಬಾರು ಮುದ್ದೆಗೆ. ಈ ಕಡೆ ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ನಾವು ಉಪ್ಪಿಟ್ಟಿಗೆ ಏನು ಹಾಕ್ತೀವಲ್ವ ರವೆನೂ ಸಹ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಕಲಸಿಟ್ಕೊಂಡಿರ್ತೀವಲ್ಲ ಈ ದೋಸೆ ಹಿಟ್ಟು ನೆನಿಬೇಕು. ಅದಕ್ಕೋಸ್ಕರ ಈ ಕಡೆ ಹಂಚು ಕಾಯೋಕ್ಕಿಟ್ಕೊಂಡು ದೋಸೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಗೆ ಇದೇ ಹಂಚಿರೋದ್ರಿಂದ ದೋಸೆ, ಈ ಗೋಧಿ ದೋಸೆ ಮಾಡ್ತೀವಲ್ವ, ಗೋಧಿ ಮತ್ತು ಅಕ್ಕಿ ದೋಸೆ ಮತ್ತು ಚಪಾತಿ ಎಲ್ಲದಕ್ಕೂ ಇದೇ ಹಂಚು ಇಡೋದು. ಅದಕ್ಕೋಸ್ಕರ ಈ ರುಬ್ಬಿರ್ತೀವಲ್ಲ ಆ ದೋಸೆ ಅಷ್ಟು ನೀಟಾಗಿ ಬರಲ್ಲ, ಆಯಿಲ್ ಜಾಸ್ತಿ ಹಾಕ್ತೀವಲ್ವ, ಅದಕ್ಕೋಸ್ಕರ ಈ ಕಡೆ ದೋಸೆನೂ ಹಾಕ್ಕೊಂಡೆ ಒಂದು. ನಮ್ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೆ. ಒಬ್ಬೊಬ್ಬರಿಗೆ ಬೇಯಿಸಿರೋ ಮೊಟ್ಟೆ ತುಂಬ ಇಷ್ಟ ಆಗುತ್ತೆ, ಒಬ್ಬರಿಗೆ ಎಗ್ ಬುರ್ಜಿ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಸಾಂಬಾರು ಇಷ್ಟ ಆಗುತ್ತೆ. ನಮ್ಮನೇಲಿ ಎಗ್ ಬುರ್ಜಿ ಜಾಸ್ತಿ ಇಷ್ಟ, ಮತ್ತು ಸಾಂಬಾರಂಗೆ ಮುದ್ದೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.